ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಬಂದ್ಬಿಟ್ಟು ಹಲವಾರು ಜನ ಒಂದು ರೋಡ್ಸ್ಟರ್ ಇಲ್ಲ ಒಂದು ಕ್ರೂಸರ್ ಬೈಕ್ ತೊಗೊಂಡ್ರೆ, ಇಲ್ಲ ತೊಗೋಬೇಕಂತ ಅನ್ಕೋವಾಗ ಫಸ್ಟು ಅವ್ರು ಯೋಚನೆ ಮಾಡೋದು ಏನಂದರೆ, ಗಾಡಿ ತೊಗೊಂಡಿದ ತಕ್ಷಣ ಎಲ್ಲಾದರೂ ಒಂದು ಟ್ರಿಪ್ ಹೋಗ್ಬೇಕಪ್ಪ, ಆರಾಮಾಗಿ ಸುತ್ತಾಡ್ಕೊಂಬರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಆ ಪ್ಲ್ಯಾನ್ ನಾವು ಶೆಡ್ಯೂಲ್ ಮಾಡುವಾಗ ಅವ್ರಿಗೆ ಮೇಯ್ನ್ ಡಿಮ್ಯಾಂಡ್ ಆಗಿರೋದು ಇಲ್ಲ ಒಂದು ಫೈನಾನ್ಷಿಯಲ್ ಆಗಿ ಪ್ರಾಬ್ಲಮ್ ಬರೋದು ಬಂದ್ಬಿಟ್ಟು ಫ್ಯೂಲ್. ಗಾಡಿ ತೊಗೊಳೋದು ತೊಗೊಂಬಿಟ್ವಿ, ಇವಾಗ ಸುತ್ತಾಡ್ಬೇಕಂದ್ರೆ ಮೇಯ್ನ್ ಅವ್ರಿಗೆ ಖರ್ಚಾಗೋದೇ ಬಂದ್ಬಿಟ್ಟು ಫ್ಯೂಲಲ್ಲಿ. ಸೊ ಅದೇ ರೀತಿಯಲ್ಲಿ ಪ್ಲ್ಯಾನ್ ಮಾಡುವಾಗ ಅವ್ರಿಗೆ ಬಂದ್ಬಿಟ್ಟು ಹಲವಾರು ಕಡೆ ಡಿಸ್ಟರ್ಬೆನ್ಸ್ ಇರುತ್ತೆ, ಹೆಂಗೆ ಮಾಡೋಣ, ಫ್ಯೂಯಲ್ ಹೆಂಗೆ ಮಾಡೋದು. ಸೊ ಅವರ ಒಂದು ಟ್ರಿಪ್ನ ಬಂದ್ಬಿಟ್ಟು ಪೋಸ್ಟ್ಪೋನ್ ಮಾಡ್ಕೊಂಡೇ ಬರ್ತಾರೆ. ಇಲ್ಲ ಸ್ವಲ್ಪ ಜನ ಬಂದ್ಬಿಟ್ಟು ಗಾಡಿ ತೊಗೊಂಡ್ಬಿಡ್ತಾರೆ, ಬಟ್ ಆ ಟೈಮೇ ಸಿಗಲ್ಲ. ಫಾರ್ ಎಕ್ಸಾಂಪಲ್, ನನಗೂ ತುಂಬ ಆಸೆಪಟ್ಟು ಒಂದು ಗಾಡಿ ತೊಗೊಂಡೆ, ಬಟ್ ಇಲ್ಲಿ ತನಕ ನನಗೂ ಒಂದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಟೈಮ್ ಆಗಿ ಒಂದು ಪ್ರಾಪರ್ ಸಿಚುವೇಶನ್ ಆಗಿ ಸಿಗಲಿಲ್ಲ. ಸೊ ಈ ಥರ ಹಲವಾರು ವಿಷಯಗಳನ್ನ ನಾವು ಪ್ಲ್ಯಾನ್ ಮಾಡುವಾಗ ಫಸ್ಟು ಮೇಯ್ನ್ ಆಗಿರೋದು ಬಂದ್ಬಿಟ್ಟು ಫ್ಯೂಲ್. ಸೊ ಈ ಹೊಸ ವರ್ಷಕ್ಕೆ ಒಂದು ಮಹೇಂದ್ರ ಕ್ಲಾಸಿಕ್ ಲೆಜೆಂಡ್ಸ್ ಅವರು ಒಂದು ಆಫರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. So Yezdi Jawa owners thirty first ಒಳಗಡೆ ಯಾರು ಬುಕ್ ಮಾಡ್ತೀರೋ ಅವ್ರಿಗೆ ಬಂದ್ಬಿಟ್ಟು Jawa Yezdi ಕಂಪನಿ ಕಡೆಯಿಂದ ನಿಮ್ಮ ಗಾಡಿ ಡೆಲಿವರಿ ಆಗಿದ್ಮೇಲೆ ಒನ್ ಮಂತ್ಗೆ ಬೇಕಾಗಿರೋ ಫ್ಯೂಲ್ ಫ್ರೀ ಆಫರ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ತರ್ಟಿ ಫಸ್ಟ್ ಒಳಗಡೆ ಬುಕ್ ಮಾಡೋರಿಗೆ. ಸೊ ಯಾವಾಗ ನಿಮ್ಗೆ ಡೆಲಿವರಿ ಆಗುತ್ತೋ, ನೀವು ಗಾಡಿ ತೊಗೊಂಡಿದ ತಕ್ಷಣ ನಿಮಗೆ ಒನ್ ಮಂತಿಗೆ ಫ್ಯೂಲ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಬೇಕಾಗಿರೋ ಜಾಗ ಆರಾಮಾಗಿ ನೀವು ಸುತ್ತಾಡ್ಬೋದು, ಹೊಸ ಗಾಡಿನ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಪ್ಲಸ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾಗೆ ನಿಮ್ಗೆ ಫಸ್ಟ್ ಸರ್ವಿಸ್ಗೂ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ನಿಮ್ಗೆ ಬೇಕಾಗಿರೋ ಸರ್ವಿಸ್, ನಿಮಗೆ ಬೇಕಾಗಿರೋ ಪ್ಯಾಷನ್, ನಿಮ್ಗೆ ಬೇಕಾಗಿರೋ ಎಕ್ಸ್ಪ್ಲೋರ್, ನಿಮ್ಗೆ ಬೇಕಾಗಿರೋ ಅಡ್ವೆಂಚರ್, ಇದನ್ನೆಲ್ಲ ಬಂದ್ಬಿಟ್ಟು ಮಹೇಂದ್ರ ಅವ್ರು ನಿಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಯಾ ಇದು ಬಂದ್ಬಿಟ್ಟು ಒಂದು ಪ್ರಮೋಷನಲ್ ಮೆಥಡ್ ಅಂತಲೇ ಹೇಳ್ಬೋದು. ಬಟ್ ಅವರು ಇಕ್ಕಿರೋ ಆಫರ್ ಬಂದ್ಬಿಟ್ಟು ಒಂಥರ ಯುನಿಕ್ ಆಗಿರೋ ಆಫರ್ ಅಂತಲೇ ಹೇಳ್ಬೋದು. ಯಾಕಂದರೆ ಹಲವಾರು ಆಫರ್ಗಳಿರುತ್ತೆ, ಡಿಸ್ಕೌಂಟ್ ಆಫರ್ ಇರುತ್ತೆ, ಇಲ್ಲ ನಿಮಗೆ ಅದ್ರ ಜೊತೆ ರೈಡಿಂಗ್ ಗೇರ್ ಕೂಡ ಆಫರ್ ಇರುತ್ತೆ, ಇಲ್ಲ ಸ್ವಲ್ಪ ವೇಟಿಂಗ್ ಟೈಮ್ ಕಡಿಮೆ ಮಾಡೋ ಹಲವಾರು ಆಫರ್ ಇದೆ. ಬಟ್ ಫಸ್ಟ್ ಟೈಮ್ ನಾನು ಈ ಥರ ಒಂದು ಆಫರ್ ಕೇಳ್ತಾ ಇದ್ದೀನಿ, which is tempting ಅಂತಲೇ ಹೇಳ್ಬೋದು. ಸೊ jawa forty two ಮತ್ತು Yezdi roadster ಯಾರೆಲ್ಲ thirty first December twenty twenty three ಒಳಗಡೆ ಬುಕ್ ಮಾಡ್ತೀರೋ, ನಿಮ್ಮ ಗಾಡಿ ಡೆಲಿವರಿ ಆಗಿದ್ಮೇಲೆ ಫಸ್ಟ್ ಮಂತ್ಗೆ ನಿಮಗೆ full free of cost fuel ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಹೊಸ ಗಾಡಿಯಲ್ಲಿ ನಿಮಗೆ ಬೇಕಾಗಿರೋ ಇಷ್ಟಪಟ್ಟಿರೋ ಲೊಕೇಶನ್ನ ನೀವು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಅಡ್ವೆಂಚರ್ ತೊಗೊಂಡ್ರೆ ನೀವು ಆಫ್ ರೋಡ್ ಎಕ್ಸ್ಪ್ಲೋರ್ ಮಾಡ್ಬೋದು, ಫಾರ್ಟಿ ಟೂ ತೊಗೊಂಡ್ರೆ ನೀವು ಕ್ರೂಸಿಂಗ್ ಆ್ಯಂಡ್ ಲಾಂಗ್ ಡಿಸ್ಟೆನ್ಸ್ ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಟೆಂಪ್ಟಿಂಗ್ ಆಫರ್ಸ್ನ ಬಂದ್ಬಿಟ್ಟು Jawa Yezdi ಅವ್ರು ಕೊಟ್ಟಿದ್ದಾರೆ. ಅದು ಏನಂತ ನೋಡಿದ್ರೆ, ಫಸ್ಟು ನಿಮಗೆ ಬಂದ್ಬಿಟ್ಟು ಇವಾಗ ಗಾಡಿ ಸುತ್ತಾಡ್ತೀರಾ, ವಾರಂಟಿ ಏನು ಮಾಡೋದು, ಫೈನ್. ಸೊ ಅದಕ್ಕೆ ನಿಮಗೆ ಬಂದ್ಬಿಟ್ಟು ಎಕ್ಸ್ಟೆಂಡೆಡ್ ವಾರಂಟಿ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಇವಾಗ ನಿಮಗೆ Four years or fifty thousand kilometers, whichever comes early, ನಿಮಗೆ ಎಕ್ಸ್ಟೆಂಡೆಡ್ ವಾರಂಟಿ ಇದೆ. ಅದ್ರ ಜೊತೆಗೆ ರೈಡಿಂಗ್ ಗೇರ್ಸ್. ಸೊ ಆಚೆ ಹೋಗಂಗಿದ್ರೆ ಹಂಗೆ ಹೋಗೋಕ್ಕಾಗಲ್ಲ, ರೈಡಿಂಗ್ ಗೇರ್ಸು ಬೇಕಾಗಿರುತ್ತೆ, ಯಾಕಂದರೆ ಸೇಫ್ಟಿ ಫಸ್ಟ್. ಸೊ ಅದು ನೀವು ಅಡ್ವೆಂಚರ್ ಅಂತ ಗಾಡಿ ತೊಗೊಂಡ್ರೆ ಆಫ್ ರೋಡಲ್ಲಿ ಮುಖ್ಯವಾಗಿ ಬರ್ತದ್ದು ಬಂದ್ಬಿಟ್ಟು ಸೇಫ್ಟಿ. ಸೊ ಈ ರೈಡಿಂಗ್ ಗೇರ್ಸ್ಗೆ ನಿಮಗೆ ಬಂದ್ಬಿಟ್ಟು fifty percent discount Jawa Yezdi ಅವ್ರು ಕೊಟ್ಟಿದ್ದಾರೆ. ಇದು ಅಲ್ಲದೆ if in case ನೀವು ನಿಮ್ಮ ಬೈಕ್ನ ಎಕ್ಸ್ಚೇಂಜ್ ಮಾಡೋ ಒಂದು ಐಡಿಯಾ ಇತ್ತು ಅಂದ್ಕೊಳ್ಳಿ, ಸೊ ನಿಮಗೆ ಫಸ್ಟೇ ಎಕ್ಸ್ಚೇಂಜ್ ಬೋನಸ್ ಆಗಿ ನಿಮಗೆ up to ten thousand rupees ಅವ್ರು ಕೊಡ್ತಾ ಇದ್ದಾರೆ. ಅದು ಬಿಟ್ಟು ನಿಮ್ಮ ಗಾಡಿ ವ್ಯಾಲ್ಯೂ, ಅದು ವ್ಯಾಲ್ಯೂಯೇಷನ್ ಇವ್ಯಾಲ್ಯೂಯೇಷನ್ ಅದೆಲ್ಲ, ಬಟ್ ಎಕ್ಸ್ಚೇಂಜ್ ಬೋನಸ್ಸೇ ನಿಮಗೆ ಬಂದ್ಬಿಟ್ಟು ಟೆನ್ ತೌಸಂಡ್ ರುಪೀಸ್ ತನಕ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮೇಯ್ನಾಗಿ ಗಾಡಿ ತೊಗೋಬೇಕಂದ್ರೆ ಹಲವಾರು ಜನ ಫೇಸ್ ಮಾಡೋ problem finance. So Mahindra Classic Legends ಅವರು ಹಲವಾರು ಫೈನಾನ್ಸ್ಗಳ ಜೊತೆ ಟೈಅಪ್ ಇಕ್ಕಿದ್ದಾರೆ. ಸೊ ನಿಮಗೆ ಮಿನಿಮಮ್ ಲೋ ಆಗಿ the lowest E M I ಅಂತ ನಿಮ್ಗೆ ನೋಡಿದ್ರೆ ಸಾವಿರದ ಎಂಟುನೂರ ಎಂಬತ್ತೆಂಟು thousand eight hundred and eighty eight rupees ತನಕ ನಿಮಗೆ low E M I option ನಿಮ್ಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟೊಂದು ಟೆಂಪ್ಟಿಂಗ್ ಆಫರ್ನ ಬಂದ್ಬಿಟ್ಟು ಜಾವಾ ಮತ್ತು yezdi ಗಾಡಿಗಳು ಕೊಟ್ಟಿದ್ದಾರೆ. ಸೊ ಈ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಎಲ್ಲ tempting offers Jawa forty two ಮತ್ತು yezdi roadster ಮಾತ್ರ. ಅದು ಈ December thirty first twenty twenty three ಒಳಗಡೆ ಯಾರು ಬುಕ್ ಮಾಡ್ತೀರೋ ಅವರೆಲ್ಲರಿಗೂ ಈ ಆಫರ್ನ ಅವೈಲ್ ಮಾಡ್ಕೋಬೋದು. ಅದ್ರ ಜೊತೆ ನಾನು ಹೇಳಿದ್ದು ವೇರಿಯಸ್ ಆಪ್ಷನ್ಸ್ಗಳು ಇದೆ. ಸೊ ಇದೆಲ್ಲ ಆಗಿದ್ಮೇಲೆ ಇವಾಗ ಮೇಯ್ನ್ ಆಗಿ ನಿಮಗೆ ಪ್ರೈಸ್ ಕನ್ಸರ್ನ್ ಇದ್ದರೆ ಇದರ ಕಾಂಪಿಟೇಟಿವ್ಲಿ ಪ್ರೈಸ್ ಅಂತ ನೋಡಿದ್ರೆ ನಿಮಗೆ jawa forty two ಬಂದ್ಬಿಟ್ಟು one lakh ninety eight thousand ex showroom ಬರುತ್ತೆ. ಅದೇ ಥರ ನೀವು yezdi ಅಡ್ವೆಂಚರ್ ನೋಡಿದ್ರೆ ನಿಮಗೆ around an approximately two point zero nine lakhs ex showroom price ಬರುತ್ತೆ. ಸೊ ಇಷ್ಟೊಂದು ಟೆಂಪ್ಟಿಂಗ್ ಆಫರ್ ಪ್ಲಸ್ ನಿಮಗೆ ಬೇಕಾಗಿರೋ ಗಾಡಿ, ಅದೇ ಥರ ಗಾಡಿ ತೆಗೆದಿದ ತಕ್ಷಣ ನೀವು ಎಕ್ಸ್ಪ್ಲೋರ್ ಮಾಡೋಕೆ ಬೇಕಾಗಿರೋ ಒನ್ ಮಂತ್ ಫ್ರೀ ಫ್ಯೂಲ್, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು? If in case ಈ ಆಫರ್ ಎಲ್ಲ ನೋಡಿ ಕೇಳಿದ ಮೇಲೆ ನಿಮ್ಮಲ್ಲಿ ಯಾರಿಗಾದರೂ ಇದನ್ನ ಬುಕ್ ಮಾಡ್ಬೇಕು ಅನಿಸ್ತಿದ್ರೆ ಏನಕ್ಕೆ ಬುಕ್ ಮಾಡೋದು ಅನಿಸ್ತು, ಇದರಲ್ಲಿ ಈ ಆಫರಲ್ಲಿ ಯಾವುದು ನಿಮ್ಗೆ ತುಂಬ ಟೆಂಪ್ಟ್ ಮಾಡಿರೋ ಆಫರು, ಇದೆಲ್ಲ ನಿಮ್ಮ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಸಿಗೋಣ. Until then stay safe and ride safe.